Hello everyone, welcome to D C Vlogs YouTube channel. ತುಂಬ ದಿವಸದಿಂದ ನನಗೆ ವಾಯ್ಸ್ ಸ್ವಲ್ಪ ಸರಿ ಇಲ್ಲ, ಅದಕ್ಕಾಗಿ ಯಾವ ವೀಡಿಯೋಸು ನಾನು ಅಪ್ಲೋಡ್ ಮಾಡಿರಲಿಲ್ಲ. ಸೊ ಇವತ್ತು ನನ್ನ ಮಗಳಿಗೆ ನಾನು ಇಂಜೆಕ್ಷನ್ ಹಾಕಿಸ್ಬೇಕಿತ್ತು, ನೈನ್ ಆ್ಯಂಡ್ ಹಾಫ್ ಮಂತ್ಸ್ದು. ಸೊ ಅದ್ರದ್ದು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತು ಅವಳು ಇಂಜೆಕ್ಷನ್ ಹಾಕ್ಸೋಕ್ಕೆ ಮುಂಚೆ ಎಷ್ಟು ಖುಷಿಯಿಂದ ಬಿಸ್ಕೆಟ್ ಎಲ್ಲ ತಿನ್ಕೊಂಡು ಆಟ ಆಡ್ತಾಯಿದ್ಲು. ರೆಡಿ ಆಗಿಬಿಟ್ಟು ಎಲ್ಲೋ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಖುಷಿ ಆಗಿಬಿಟ್ಟಿದ್ಲು. ಪಾಪ ಅವಳಿಗೆ ಗೊತ್ತೇ ಇರಲಿಲ್ಲ ಅವಳಿಗೆ ವ್ಯಾಕ್ಸಿನೇಷನ್ ಹಾಕ್ಸೋಕೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ. ಫಸ್ಟೆಲ್ಲ ಕುತ್ಕೊಳ್ಳೋಕ್ಕೆ ಹಿಂದ್ಗಡೆ ಏನಾದರೂ ಸಪೋರ್ಟ್ ಇರಬೇಕಿತ್ತು. ಇವಾಗಂತೂ ಯಾವ ಸಪೋರ್ಟು ಬೇಡ, ನೀಟಾಗಿ ಅವಳೇ ಕುತ್ಕೊಂಡು ಅಂಬೆಗಾಲೆಲ್ಲ ಇಡ್ತಾಳೆ, ಹಾಗೆ ಮುಂದಕ್ಕೆ ಹೋಗ್ತಾಳೆ. ಇವಾಗ ಇವಾಗ ನಿಂತ್ಕೊಳ್ಳೋಕೆ ಕೂಡ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಸೊ ಪಾಪ ಅವಳು ಇಂಜೆಕ್ಷನ್ ಹಾಕ್ಸೋಕ್ಕೆ ಮುಂಚೆ ಕೈ ಕಾಲೆಲ್ಲ ಆಡಿಸ್ಕೊಂಡು ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದಾಳೆ. ಸೊ ನಾವು ನಮ್ಮ ಅಜ್ಜಿ ಮನೇಲಿದ್ವಿ, ಎಲ್ಲರೂ ಅವಳನ್ನ ತುಂಬ ಆಟಾಡಿಸ್ತಾರೆ. ಸೊ ಅವಳು ತಟ್ಟೆ ಎಲ್ಲ ಕೊಟ್ಟರೆ ಚೆನ್ನಾಗಿ ಅದನ್ನು ತಲೆ ಮೇಲೆಲ್ಲ ಇಟ್ಕೊಂಡು ಆಟಾಡ್ತಾಳೆ. ಅದನ್ನೇ ಟ್ರೈ ಮಾಡಿಸ್ತಾಯಿದ್ರು, ನೀಟಾಗಿ ಇಟ್ಕೊಂಡು ಅದನ್ನು ತಲೆ ಮೇಲೆಲ್ಲ ಇಟ್ಕೊಂಡು ಆಟಾಡ್ತಾ ಇರ್ತಾಳೆ ಅವಳು. ಸೊ ಏನೇನೋ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ, ಚಪ್ಪಾಳೆ ತಟ್ಟೋದು, ಬಾಯಿ ಮಾಡೋದು ಎಲ್ಲನೂ. ನಮ್ಮ ಮನೇಲಿ ಎಲ್ಲರಿಗೂ ಅವಳೇ ಮೇಯ್ನ್ ಅಟ್ರ್ಯಾಕ್ಷನ್ನು. ಅವಳು ಇದ್ಬಿಟ್ರೆ ಟೈಮ್ ಹೇಗೋಗುತ್ತೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಸೊ ಎಲ್ಲರೂ ಚೆನ್ನಾಗಿ ಆಟ ಆಡಿಸ್ಕೊಂಡಿರ್ತಾರೆ ಅವಳನ್ನ. ಪಾಪ ಅವಳು ಇವಾಗ ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದಾಳೆ. ಫಸ್ಟೆಲ್ಲ vaccination one and half month, two and half month, three and half ಮಂತ್ಸ್ದು ನಾವು ಹಾಸ್ಪಿಟಲ್ಗೆ ಹೋಗಿ ಹಾಕ್ಸಿದ್ವಿ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಬಟ್ ಈ ಸತಿ ಅವರೇ ಕಾಲ್ ಮಾಡಿ ಇಲ್ಲೇ ನಮ್ಮ ಮನೆ ಹತ್ರ ಇರೋ ಅಂಗನವಾಡೀಲಿ ಬಂದು ಹಾಕ್ತೀವಿ ಅಂತ ಹೇಳಿದರು. ಅದಕ್ಕೆ ನಾವು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ಹೋಗೋಣ ಅಂದ್ಬಿಟ್ಟು ಅವಳನ್ನ ಆಟ ಆಡಿಸ್ಕೊಂಡು ಕೂತಿದ್ವಿ. ನಮ್ಮ ಮನೇಲಿ ನೋಡಿದ್ರೆ ಎಲ್ಲರೂ ಬರ್ತೀವಿ ವ್ಯಾಕ್ಸಿನ್ ಹಾಕ್ ವ್ಯಾಕ್ಸಿನೇಷನ್ ಹಾಕ್ಸೋಕ್ಕೆ ನಾವೆಲ್ಲ ಬರ್ತೀವಿ ಬರ್ತೀವಿ ಅಂದ್ಕೊಂಡು ನನ್ನ ಕಸಿನ್ಸ್ ಇಬ್ಬರೂ ಬಂದಿದ್ದರು. ಅವಳೊಬ್ಳಿಗೆ ವ್ಯಾಕ್ಸಿನ್ ಹಾಕ್ಸೋಕ್ಕೆ ನಾವು ನಾಲ್ಕು ಜನ ಹೋಗಿದ್ವಿ. ಅಂದರೆ ಅವಳಿಗೆ ವ್ಯಾಕ್ಸಿನ್ ಹಾಕ್ಸೋಕೆ ತುಂಬ ಅಳ್ತಾಳೆ, ಅದಕ್ಕೆ ನೋಡೋಣ ಅಂದ್ಬಿಟ್ಟು ನಾಲ್ಕು ಜನ ಹೋಗಿದ್ವಿ. ನಾವು ಈ ಸತಿ ಅವಳಿಗೆ ಒಂದೇ ಹಾಕೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲೋದ್ಮೇಲೆ ಗೊತ್ತಾಗಿದ್ದು ನೈನ್ ಆ್ಯಂಡ್ ಹಾಫ್ ಮಂತ್ಸ್ಗೂ ತ್ರೀ ಹಾಕ್ತಾರೆ ಅಂತ. ಸೊ ನಮ್ಗೆ ಹಾಕ್ಸೋವಾಗ ಒನ್ ಒನ್ನೇ ಹಾಕ್ತಿದ್ದಿದ್ದು, ಇವಾಗ ತ್ರೀ ಹಾಕ್ತಾರಂತೆ. ಅಂಗನವಾಡಿಗೆ ಬಂದ್ರಿ, ಅಲ್ಲಿ ಅವರು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ರು, ಯಾವ ಥರ ಇರಬೇಕು ಪ್ರಿಕಾಷನ್ಸು ಎಲ್ಲ ಹೇಳ್ತಾಯಿದ್ರು. ಇವಳು ಎಲ್ಲ ಮಕ್ಕಳು ಬಂದಿರೋದು ನೋಡಿ, ಇವಳಿಗಿಂತ ಎಲ್ಲ ಚಿಕ್ಕ ಚಿಕ್ಕವರಿದ್ದರು, ಎಲ್ಲರನ್ನೂ ನೋಡ್ಕೊಂಡು ಕೂತಿದ್ಲು. ಅಲ್ಲೊಂದು ಪಾಪು ಮಲ್ಕೊಂಡ್ಬಿಟ್ಟಿತ್ತು, ಅದನ್ನೇ ಜಾಸ್ತಿ ನೋಡ್ತಾಯಿದ್ಲು. ಸೊ ಆಂಟಿ ಎತ್ಕೊಂಡಿದ್ದಾಗ ಯಾವ ಮಕ್ಳಿಗೆ ಇಂಜೆಕ್ಷನ್ ಹಾಕ್ಸ್ತಾರೋ ಅದು ನೋಡಿಬಿಟ್ಟು ಅವಳು ಹೇಗೆ ರಿಯಾಕ್ಟ್ ಮಾಡ್ತಿದ್ದಾಳೆ ನೋಡಿ. ಆ ಒಂದು ಮಗುಗೆ ಇನ್ನು two and half months ವ ತ್ರೀ ಆ್ಯಂಡ್ ಹಾಫ್ ಮಂತ್ಸ್ ಇತ್ತು ಪಾಪ, ಅದಕ್ಕೆ ಅದಕ್ಕೂ ತ್ರೀ ಇಂಜೆಕ್ಷನ್ಸು. ಸೊ ಫಸ್ಟೆಲ್ಲ ಒನ್ ಒಂದೇ ಹಾಕ್ತಾಯಿದ್ದಿದ್ದಂತೆ, ಈಗ ಒನ್ ಆ್ಯಂಡ್ ಹಾಫ್ ಮಂತ್ಗೆ, ತ್ರೀ ಆ್ಯಂಡ್ ಹಾಫ್ ಮಂತ್ಗೆ, ನೈನ್ ಆ್ಯಂಡ್ ಹಾಫ್ ಮಂತ್ಗೆ ತ್ರೀ ತ್ರೀ ಇಂಜೆಕ್ಷನ್ ಹಾಕ್ತಾರೆ, ಎರಡು ಕೈಗೆ ಒಂದು ಕಾಲಿಗೆ.
ಪಾಪ ಏನು ಮಾಡೋಕ್ಕೂ ಆಗೋದಿಲ್ಲ. ನೆಕ್ಸ್ಟು ನಮ್ಮ ಪಾಪುದು ಟರ್ನ್ ಇವಾಗ. ಎಷ್ಟು ಹಿಡ್ಕೊಂಡ್ರು ಅವಳು ಪಾಪ ಹೆದ್ರುಕೊಂಡು ಏನೋ ಖುಷಿಯಾಗಿ ಕೂತಿದ್ಲು. ಬಟ್ ಆ ಇಂಜೆಕ್ಷನ್ ಹಾಕುವಾಗಂತೂ ಅವಳನ್ನ ನೋಡೋಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಹಂಗೆ ನಮ್ಮಮ್ಮ ಶಾಕಲ್ಲಿ ಕೇಳ್ತಿದ್ದಾರೆ, ನೈನ್ ಆ್ಯಂಡ್ ಹಾಫ್ ಮಂತ್ಗೂ ಮೂರು ಇಂಜೆಕ್ಷನ್ನ ಅಂತ. ಅವ್ರು ಮೂರು ಅಂತ ಹೇಳಿದ ತಕ್ಷಣ ನಮಗಂತೂ ಬೇಜಾರಾಗೋಯ್ತು. ಈ ಡೇ ಬಂದುಬಿಟ್ರೆ ನಮಗೆ ಮನೇಲಿ ಎಲ್ಲರಿಗೂ ಬೇಜಾರಾಗ್ಬಿಡುತ್ತೆ. ಅವಳು ಇಂಜೆಕ್ಷನ್ ಹಾಕ್ಸಿದ ದಿವಸ ಅಂತೂ ಏನೂ ಮಾಡ್ತಾಯಿರಲ್ಲ, ಒಂಥರ ಆಗ್ಬಿಟ್ಟಿರ್ತಾಳೆ, ಬರೀ ನಿದ್ದೆ ಮಾಡ್ತಾಯಿರ್ತಾಳೆ, ಇಲ್ಲ ಅಳ್ತಾ ಇರ್ತಾಳೆ. ಸೊ ಎಲ್ಲ ಮಕ್ಕಳನ್ನು ಅದು ಹೇಗೆ ಕಂಟ್ರೋಲ್ ಮಾಡ್ತಾರೋ ಯಪ್ಪ. ನಮ್ಮ ಮನೇಲಿ ಜಾಸ್ತಿ ಜನ ಇರೋದಕ್ಕೆ ಪರವಾಗಿಲ್ಲ, ಬಟ್ ಈ ಒಬ್ಬೊಬ್ಬರೇ ಇರೋರು, ನ್ಯೂಕ್ಲಿಯರ್ ಫ್ಯಾಮಿಲಿ ಇರೋರು ಅದು ಹೇಗೆ ನೋಡ್ಕೊತಾರಂತ ಸೀರಿಯಸ್ಸಾಗಿ ಗೊತ್ತಿಲ್ಲ. ನಮ್ಗೆ ಇಷ್ಟು ಜನ ಇದ್ದರೂ ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ. ಎರಡು ಕೈಗೂ ಇಂಜೆಕ್ಷನ್ ಹಾಕ್ಬಿಟ್ಟಿರ್ತಾರೆ, ಒಂದು ಕಾಲ್ಗೆ ಹಾಕಿರ್ತಾರೆ, ಬಟ್ ಒಂದೇ ಕಾಲು ಮಾತ್ರ ಮೂವ್ ಮಾಡ್ತಾಯಿರ್ತಾಳೆ. ಈ ಈ ಸತಿ ಈ ಇಂಜೆಕ್ಷನ್ ಬಂದುಬಿಟ್ಟು ಅಷ್ಟೊಂದು ಪೇಯ್ನ್ ಆಗಲ್ಲ ಅಂತ ಹೇಳ್ತಿದ್ರು, ಬಟ್ ಅವಳಿಗೆ ತುಂಬಾ ಪೇಯ್ನ್ ಆಯಿತು. ಮನೆಗೆ ಬಂದ್ರವರೆಗೂ ಅವಳು ಅಳುನೇ ನಿಲ್ಲಿಸ್ತಾ ಇರಲಿಲ್ಲ, ಅಷ್ಟು ಅಳ್ತಾಯಿದ್ಲು, ಕಿರ್ಚ್ತಾಯಿದ್ಲು. ಇವಾಗ ಅವಳದು ಇಂಜೆಕ್ಷನ್ ಹಾಕ್ತಾಯಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಅದು ಆ ನೀಡಲಂತೂ ಎಷ್ಟು ದೊಡ್ಡದಿರುತ್ತೆ ಅಂದರೆ, ನಾರ್ಮಲಾಗಿ ನಮ್ಗೆ ಹಾಕೋ ಇಂಜೆಕ್ಷನ್ಗಿಂತ ಸ್ವಲ್ಪ ದೊಡ್ಡದೇ ಇರುತ್ತೆ ಅನಿಸುತ್ತೆ. ಆ ನೀಡಲ್ ಫುಲ್ಲು ಚುಚ್ತಾರೆ, ಅದು ಒಳಗೆ ಹೋದ್ಮೇಲೆ ಹಾಕೋದು. ಯಪ್ಪ, ನನಗಂತೂ ನೋಡೋಕ್ಕೆ ಆಗ್ತಾಯಿರಲಿಲ್ಲ. ನಾನು ಅವಳಿಗೆ ಒಂದು ಲಾಲಿ ಲಾಲಿ ಸಾಂಗ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಆ ಸಾಂಗ್ ತೋರಿಸ್ತಾ ಇದ್ದೆ ಯಾಮಾರ್ಸೋಣ ಅಂತ. ಬಟ್ ಅಂದರೂ ಆಗಲಿಲ್ಲ, ಅವಳು ನೋಡಿಬಿಟ್ಲು. ನೋಡಿ ಹೆಂಗೆ ಹೆಂಗೆ ಮಾಡ್ತಿದ್ದಾಳೆ ಅವಳು ಇಂಜೆಕ್ಷನ್ ಹಾಕುವಾಗ ಅಂತ. ಯಪ್ಪ, ಅಷ್ಟು ಚಿಕ್ಕ ಮಕ್ಕಳಿಗೆ ತ್ರೀ ತ್ರೀ ಇಂಜೆಕ್ಷನ್ ಅದು ಏನಕ್ಕಾದರೂ ಹಾಕ್ತಾರೋ ಅಂತಲೇ ಗೊತ್ತಾಗಲ್ಲ. ಬಟ್ ಹಾಕ್ಸೋದು ಒಳ್ಳೆಯದು, ಬಟ್ ಮೂರು ಮೂರು ಇಂಜೆಕ್ಷನ್ ಅಟ್ ಎ ಟೈಮ್ ಹಾಕ್ಸೋದು ಸ್ವಲ್ಪ ಬೇಜಾರಾಗುತ್ತೆ. ಮತ್ತು ಮಕ್ಕಳನ್ನ ಕಂಟ್ರೋಲ್ ಮಾಡೋಕ್ಕೂ ಕಷ್ಟ ಆಗುತ್ತೆ ಮೂರು ಇಂಜೆಕ್ಷನ್ ಒಟ್ಟಿಗೆ ಕೊಡ್ತಿದ್ದಾಗ. ಅವಳಂತೂ ನೋಡೋಕ್ಕೆ ಆಗ್ತಿಲ್ಲ. ಒಂದು ಒಂದು ಇಂಜೆಕ್ಷನ್ ಹಾಕ್ಸ್ದಾಗ ಸ್ವಲ್ಪ ಒಂಥರ ಅಳ್ಳು, ಬಟ್ ಇನ್ನೂ ಒಂದು ಹಾಕ್ಬೇಕಾದ್ರೆ ತುಂಬ ಒದ್ದಾಡಿ ಕಿರ್ಚಾಡ್ಬಿಟ್ಲು ಹಂಗೆ. ನನಗಂತೂ ನೋಡೋಕ್ಕೆ ಆಗ್ತಾಯಿರ್ಲಿಲ್ಲ, ಏನು ಮಾಡಿದ್ರೂ ಸುಮ್ಮನೆ ಆಗ್ತಾಯಿಲ್ಲ. ನಮ್ಮಮ್ಮ ವೀಡಿಯೋ ತೋರಿಸು, ಸಾಂಗ್ ತೋರಿಸು ಅಂತಿದ್ದಾರೆ, ಬಟ್ ಅಲ್ಲಿ ಜಾಸ್ತಿ ಸೌಂಡ್ ಕೊಡೋಂಗೂ ಇರಲಿಲ್ಲ. ಹಾಗೆ ಎಷ್ಟು ಅಳ್ತಿದ್ಲು ಅಂದರೆ ಅವಳು. ನನಗಂತೂ ಈ ಈ ಡೇಸ್ ಯಾಕಾದ್ರೂ ಬರುತ್ತೋ ಅನಿಸುತ್ತೆ. ಇಂಜೆಕ್ಷನ್ ಹಾಕ್ಸ್ಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಬಟ್ ನನಗೆ ತುಂಬ ಬೇಜಾರಾಗೋ ಡೇಸ್ ಅಂದರೆ ಇವಳ್ದು ಇಂಜೆಕ್ಷನ್ ಡೇನೇ. ಅವಳು ಹುಟ್ಟಿದಾಗಿಂದ ಮನೇಲಿ ಅಳ್ಸೋದೇ ಇಲ್ಲ ನಾವು, ಬಟ್ ಆ ಇಂಜೆಕ್ಷನ್ ಹಾಕ್ಬೇಕಾದ್ರೆ ಅವಳು ಯಾವತ್ತೂ ಅಳ್ದಿರೋಷ್ಟು ಅಳ್ತಾ ಇರ್ತಾಳೆ. ಈ ಇಂಜೆಕ್ಷನ್ ಹಾಕ್ಬೇಕಾದ್ರೆ ಅಂತೂ ನನಗೆ ಅಳು ಬಂದ್ಬಿಡ್ತು. ಅವಳು ಆ ಥರ ಅತ್ತಿದ್ದು ನಾನು ನೋಡೇ ಇಲ್ಲ, ಆ ಥರ ಅಳ್ತಾ ಇದ್ದಾಳೆ.
ಅಲ್ಲಿ ಬೇರೆ ಮಕ್ಳನ್ನ ಕರ್ಕೊಂಡು ಬಂದಿದ್ದವರೆಲ್ಲ ಇವಳನ್ನೇ ನೋಡ್ತಾಯಿದ್ರು, ಇವಳನ್ನೇ ಹಿಡ್ಕೋತಿದ್ರು ಬಂದು. ಫಸ್ಟು ಬೇರೆ ಮಕ್ಳಿಗೆ ಹಾಕುವಾಗ ತೋರಿಸಿದ್ರೆ ಏನೋ ನೋಡ್ತಾಯಿದ್ರು, ಏನು ಮಾಡ್ತಿದ್ದಾರೆ ಇವರು, ಆ ಪಾಪುಗಳೆಲ್ಲ ಯಾಕೆ ಅಳ್ತಿದೆ ಅಂತ. ಆಮೇಲೆ ಇವಳಿಗೆ ಇಂಜೆಕ್ಷನ್ ಹಾಕೋಕ್ಕೆ ಸ್ಟಾರ್ಟ್ ಆದಮೇಲೆ ಅವಳಿಗೂ ಗೊತ್ತಾಗಿದ್ದು ಈ ಥರ ನೋವಾಗುತ್ತೆ ಅಂತ. ಸೊ ಫಸ್ಟು ಮಂತ್ ಹಾಕ್ಸಿದಾಗ ಅವಳಿಗೆ ಗೊತ್ತಾಗ್ತಾ ಇರಲಿಲ್ಲ. ಸೆಕೆಂಡ್ ಮಂತಲ್ಲಿ ಸ್ವಲ್ಪ ಬುದ್ಧಿ ಬಂದಿತ್ತು. ಥರ್ಡ್ ಮಂತಲ್ಲಂತೂ ಕಂಟ್ರೋಲ್ ಮಾಡೋಕ್ಕೆ ಆಗಿಲ್ಲ. ನಾ ಈ ಸತಿ ಹಾಕಿಸ್ದಾಗಂತೂ ತುಂಬ ಇಂಜೆಕ್ಷನ್ ಹಾಕುವಾಗ ತುಂಬಾ ಅಳ್ತಾಯಿದ್ಲು. ಆಮೇಲೆ ಮನೆಗೆ ಕರ್ಕೊಂಡು ಬರೋವರೆಗೂ ಅತ್ಲು ಅತ್ಲು ಅಷ್ಟು ಅತ್ಲು. ಆಮೇಲೆ ಒಂದು ಸತಿ ನಿದ್ದೆ ಮಾಡಿ ಎದ್ದ ಮೇಲೆ ಅವಳಿಗೆ ಸ್ವಲ್ಪ ಸಮಾಧಾನ ಅನಿಸಿದ್ದು. ಸೊ ಫಸ್ಟ್ ನಾವು ಮನೆಗೆ ಹೋಗಿದ ತಕ್ಷಣ ವಿಕ್ಸ್ ಎಲ್ಲ ಏನೂ ಹಚ್ಚಬೇಡಿ, ಐಸ್ ಪ್ಯಾಕ್ ಏನೂ ಇಡಬೇಡಿ ಅಂತ ಹೇಳಿದರು ಈ ಸತಿ. ಬಟ್ ಲಾಸ್ಟ್ ಟೈಮ್ ಇಟ್ಟಿದ್ವಿ, ಈ ಟೈಮ್ ಏನೂ ಇಟ್ಟಿರಲಿಲ್ಲ. ಸೊ ಅವಳು ಮನೆಗೆ ಬಂದಮೇಲೆ ನಾವು ಅವಳದು ಏನೂ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ, ಅದಕ್ಕೆ ಅದ್ರ ಹಿಂದಿನ ದಿವಸದನ್ನ ನಾನು ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಫಸ್ಟ್ ಟೈಮ್ ಬಾಯ್ ಮಾಡೋದು ಕಲ್ತ್ಕೊಂಡಿದ್ದವಳು, ಅದಕ್ಕೆ ಈ ವಿಡಿಯೋ ಹಾಕಿದ್ದೀನಿ. ಸೊ ಫಸ್ಟ್ ಟೈಮ್ ನನ್ನ ಮಗಳು ಬಾಯ್ ಮಾಡಿದ್ದಿದ್ದು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.